Sahara Group ಉದ್ಯಮ ಸಾಮ್ರಾಜ್ಯ ಮಾರಾಟವಾಗುವ ಹಂತದಲ್ಲಿದೆ. ಒಂದು ಕಾಲದಲ್ಲಿ ಭಾರತದ ಅತ್ಯಂತ ಶಕ್ತಿಶಾಲಿ ವ್ಯಾಪಾರ ಸಾಮ್ರಾಜ್ಯಗಳಲ್ಲಿ ಒಂದಾಗಿದ್ದ ಸುಬ್ರತಾ ರಾಯ್ ಅವರ Sahara Group ಈಗ ತನ್ನ ಆಸ್ತಿಯ ದೊಡ್ಡ ಭಾಗವನ್ನ ಗೌತಮ್ ಅದಾನಿಯ Adani ಗ್ರೂಪ್ಗೆ ಮಾರಾಟ ಮಾಡೋಕೆ ಮುಂದಾಗಿದೆ ಅಂತ ವರದಿಗಳು ಹೇಳಿವೆ. ಆದರೆ ಸಹಾರಾ ಬಹುತೇಕ ಎಲ್ಲವನ್ನ ಯಾಕೆ ಮಾರಾಟ ಮಾಡ್ತಿದೆ ಮತ್ತು Adani ಇದನ್ನೆಲ್ಲ ಖರೀದಿ ಮಾಡೋದಕ್ಕೆ ಯಾಕೆ ಆಸಕ್ತಿ ಹೊಂದಿದ್ದಾರೆ? ಒಂದು ಕಾಲದಲ್ಲಿ ವಿಮಾನಯಾನ ಸಂಸ್ಥೆಗಳು, ಮಾಧ್ಯಮ, ರಿಯಲ್ ಎಸ್ಟೇಟ್ ಮತ್ತು ಕ್ರೀಡೆಗಳಲ್ಲೂ ಕೂಡ ಪಾಲನ್ನ Sahara Group ಹೊಂದಿತ್ತು. ಅದೀಗ ಕಾನೂನು ಹೋರಾಟಗಳು, ನಿಯಂತ್ರಕ ಶಿಸ್ತು ಕ್ರಮಗಳು ಮತ್ತು ಆರ್ಥಿಕ ತೊಂದರೆಗಳ ಭಾರದಿಂದ ವರ್ಷಗಳಿಂದಲೂ ಹೆಣಗಾಡ್ತಾ ಇದೆ. Sahara Group ಹೂಡಿಕೆದಾರರಿಗೆ ಸಾವಿರಾರು ಕೋಟಿ ಸಾಲವನ್ನ ಬಾಕಿ ಉಳಿಸಿಕೊಂಡಿದೆ ಮತ್ತು ಸುಪ್ರೀಂ ಕೋರ್ಟ್ ಅದರ ಮರುಪಾವತಿ ಪ್ರಕ್ರಿಯೆಯ ಮೇಲೆ ನಿಗಾ ಇಟ್ಟಿದೆ. ಈ ನಡುವೆ ಉದ್ಯಮಿ ಗೌತಮ್ Adani ಖರೀದಿಯ ಭರಾಟೆಯಲ್ಲಿದ್ದಾರೆ. ವಿಮಾನ ನಿಲ್ದಾಣಗಳಿಂದ ಸಿಮೆಂಟ್ ವರೆಗೆ, ಮಾಧ್ಯಮ ಸಂಸ್ಥೆಗಳವರೆಗೆ Adani ತನ್ನ ಸಾಮ್ರಾಜ್ಯವನ್ನ ವಿವಿಧ ಕ್ಷೇತ್ರಗಳಲ್ಲಿ ವೇಗವಾಗಿ ವಿಸ್ತರಿಸ್ತಾ ಇದ್ದಾರೆ. ಸಹಾರಾದ ಸ್ವತ್ತುಗಳನ್ನು ಸ್ವಾಧೀನಪಡಿಸಿಕೊಳ್ಳುವ ಮೂಲಕ Adani ಪ್ರಮುಖ ರಿಯಲ್ ಎಸ್ಟೇಟ್ ಮತ್ತು ವ್ಯಾಪಕ ಶ್ರೇಣಿಯ ವ್ಯವಹಾರಗಳಿಗೆ ತೊಡಕಾಗಬಹುದು ಎನ್ನಲಾಗಿದೆ. ಭಾರತದ ಕಾರ್ಪೊರೇಟ್ ವಲಯದಲ್ಲಿ ಇದರೊಂದಿಗೆ Adani ಪ್ರಾಬಲ್ಯ ಮತ್ತಷ್ಟು ಹೆಚ್ಚಬಹುದು ಅಂತ ಹೇಳಲಾಗ್ತಿದೆ. ಆದರೆ ಇದು ಕೇವಲ ವ್ಯವಹಾರ ವಹಿವಾಟ ಅಥವಾ ಇದರ ಹಿಂದೆ ದೊಡ್ಡ ರಾಜಕೀಯ ಮತ್ತು ಆರ್ಥಿಕ ಆಟ ನಡೀತಿದೆಯಾ ಅನ್ನೋ ಪ್ರಶ್ನೆ ಇದೆ. Sahara Group ಈಗ ಸುಪ್ರೀಂ ಕೋರ್ಟ್ನಲ್ಲಿ ತನ್ನ ಎಂಬತ್ತೆಂಟಕ್ಕೂ ಹೆಚ್ಚು ಆಸ್ತಿಗಳನ್ನ Adani ಸಮೂಹಕ್ಕೆ ಮಾರಾಟ ಮಾಡೋಕೆ ಅನುಮತಿ ನೀಡುವಂತೆ ಮನವಿ ಮಾಡ್ತಿದೆ. ಸಹಾರಾ ಈಗ ಲಕ್ಷಾಂತರ ಹೂಡಿಕೆದಾರರ ಹಣವನ್ನ ಹಿಂತಿರುಗಿಸೋಕೆ ಬಯಸ್ತಿದೆ ಅನ್ನೋದು ನಿಜವಾದರೂ ಅದು ತನ್ನ ಆಸ್ತಿಗಳನ್ನ ಅದಾನಿಗೆ ಯಾಕೆ ಮಾರಾಟ ಮಾಡೋಕೆ ಬಯಸ್ತಿದೆ ಅನ್ನೋ ಪ್ರಶ್ನೆ ಎದ್ದಿದೆ. ಎಲ್ಲಾ ಆಸ್ತಿಗಳನ್ನ ಅದಾನಿಗೆ ಮಾರಾಟ ಮಾಡೋಕೆ ಸಹಾರಾ ಆಡಳಿತ ಮಂಡಳಿಯ ಮೇಲೆ ಯಾರಾದ್ರೂ ಒತ್ತಡ ಹೇರ್ತಿದ್ದಾರಾ? Sahara Group ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಸುಬ್ರತೋ ರಾಯ್ ಉತ್ತರ ಪ್ರದೇಶದ ಗೋರಖ್ಪುರದಲ್ಲಿ ಕೇವಲ ಎರಡು ಸಾವಿರ ರೂಪಾಯಿನೊಂದಿಗೆ ಶುರು ಮಾಡಿದ್ದ ಹಣಕಾಸು ಸೇವೆಗಳ ಕಂಪನಿ. ಕಾಲಾನಂತರದಲ್ಲಿ ಸಹಾರಾ ಹೋಟೆಲ್ಗಳು, ರಿಯಲ್ ಎಸ್ಟೇಟ್, ಮ್ಯೂಚುವಲ್ ಫಂಡ್ಗಳು, ವಿಮೆ ಮತ್ತು ಮಾಧ್ಯಮ ಸೇರಿದಂತೆ ಹಲವಾರು ವ್ಯವಹಾರಗಳಾಗಿ ಅದು ವಿಸ್ತರಿಸಿತು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಎರಡ್ ಸಾವಿರನೇ ಇಸ್ವಿಯವರೆಗೆ ಅದು ಒಂದು ಲಕ್ಷಕ್ಕೂ ಹೆಚ್ಚು ಜನರನ್ನ ನೇಮಿಸಿಕೊಳ್ಳುವಷ್ಟು ಬೆಳೀತು. ಅದನ್ನ ಭಾರತದ ಎರಡನೇ ಅತಿದೊಡ್ಡ ಉದ್ಯೋಗದಾತ ಕಂಪನಿ ಅಂತ ಪರಿಗಣಿಸಲಾಗಿತ್ತು. Sahara India real estate corporation limited ಮತ್ತು Sahara housing investment corporation limited ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಹನ್ನೊಂದರ ಅವಧಿಯಲ್ಲಿ ಒಎಫ್ಡಿಎಗಳನ್ನ ಪ್ರಾರಂಭಿಸಿದಾಗ ಸಮಸ್ಯೆ ಪ್ರಾರಂಭ ಆಯಿತು. ಅವು ಹೂಡಿಕೆದಾರರು ಖರೀದಿ ಮಾಡಬಹುದಾದ ಮತ್ತು ಷೇರುಗಳಾಗಿ ಪರಿವರ್ತಿಸಬಹುದಾದ ಬಾಂಡ್ಗಳಾಗಿದ್ವು. ಸಹಾರಾ ಬಡವರನ್ನ, ವಿಶೇಷವಾಗಿ ಕಾರ್ಮಿಕ ವರ್ಗವನ್ನ ಗುರಿಯಾಗಿಸಿಕೊಂಡಿತ್ತು. ಆದರೆ ಅದರಿಂದ ಬರುವ ಆದಾಯದ ಬಗ್ಗೆ ಯಾವುದೇ ಲಿಖಿತ ಖಾತ್ರಿ ಇರಲಿಲ್ಲ. ಸೆಬಿ ಇದನ್ನ ಅಕ್ರಮ ಅಂತ ದೂರಿತು. ಜೂನ್ ಇಪ್ಪತ್ಮೂರು ಎರಡ್ ಸಾವಿರದ ಹನ್ನೊಂದರಂದು ಸೆಬಿ ಈ ಕಂಪನಿಗಳಿಗೆ ನೋಟಿಸ್ಗಳನ್ನ ನೀಡಿತು. ವಂಚನೆಯ ಮೂಲಕ ಹಣ ಸಂಗ್ರಹಿಸಲಾಗಿದೆ ಮತ್ತು ಹೂಡಿಕೆದಾರರಿಗೆ ಸಂಪೂರ್ಣ ಮೊತ್ತ ಹಿಂತಿರುಗಿಸಬೇಕು ಅಂತ ಸೆಬಿ ಹೇಳ್ತು. ಸಹಾರಾ ಶೇಕಡ ತೊಂಬತ್ತೈದರಷ್ಟು ಹಣವನ್ನ ಹಿಂತಿರುಗಿಸಿರೋದಾಗಿ ಹೇಳಿಕೊಂಡಿದೆ. ಆದರೆ ಅದಕ್ಕೆ ಯಾವುದೇ ಪುರಾವೆಗಳನ್ನ ಒದಗಿಸಿಲ್ಲ.
ವಿಷಯ ಸುಪ್ರೀಂ ಕೋರ್ಟ್ಗೆ ತಲುಪಿದಾಗ ಆಗಸ್ಟ್ ಮೂವತ್ತೊಂದು ಎರಡ್ ಸಾವಿರದ ಹನ್ನೆರಡರಂದು ಸುಪ್ರೀಂ ಕೋರ್ಟ್ ಸಹಾರಾ ಗ್ರೂಪ್ ಮೂರು ತಿಂಗಳ ಒಳಗೆ ಇಪ್ಪತ್ನಾಲ್ಕು ಸಾವಿರ ಕೋಟಿಯನ್ನ ಹೂಡಿಕೆದಾರರಿಗೆ ಶೇಕಡ ಹದಿನೈದರ ಬಡ್ಡಿಯೊಂದಿಗೆ ಹಿಂತಿರುಗಿಸುವಂತೆ ಆದೇಶಿಸಿತು. ಪಾವತಿ ಮಾಡದೇ ಇದ್ರೆ ಸಹಾರಾದ ಆಸ್ತಿಗಳನ್ನ ಮಾರಾಟ ಮಾಡುವ ಮೂಲಕ ಹಣವನ್ನ ಮರುಪಡೆಯಲಾಗತ್ತೆ ಅಂತ ಆದೇಶದಲ್ಲಿ ಎಚ್ಚರಿಸಲಾಗಿದೆ. ಸಹಾರಾ ಐದ್ ಸಾವಿರದ ನೂರ ಇಪ್ಪತ್ತು ಕೋಟಿ ರೂಪಾಯಿ ಠೇವಣಿ ಇಡ್ತು ಮತ್ತು ಉಳಿದ ಮೊತ್ತ ಠೇವಣಿ ಮಾಡೋಕೆ ವಿಸ್ತರಣೆ ಕೋರ್ತು. ಆದರೆ ನ್ಯಾಯಾಲಯ ವಿನಂತಿಯನ್ನ ತಿರಸ್ಕರಿಸಿತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಜೈಲು ಶಿಕ್ಷೆಗೆ ಒಳಗಾದ ಸುಬ್ರತೋ ರಾಯ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪೆರೋಲ್ನಲ್ಲಿದ್ದಾಗ ನಿಧನರಾದರು. ಅವರ ನಿಧನದ ಬಳಿಕ ಇದು ಇನ್ನಷ್ಟು ಸಂಕೀರ್ಣಗೊಂಡಿದೆ. ಅವರ ಮರಣದ ನಂತರ ಸಹಾರಾ ಅಧ್ಯಕ್ಷ ಸ್ಥಾನವೂ ಖಾಲಿಯಾಗಿತ್ತು ಮತ್ತು ಆ ಸ್ಥಾನಕ್ಕೆ ಬರೋಕೆ ಯಾರೂ ಬಯಸಲಿಲ್ಲ. ಇದಲ್ಲದೆ ಕೇಸಿರುವ ಆಸ್ತಿಗಳನ್ನ ಖರೀದಿ ಮಾಡೋಕೆ ಯಾರೂ ಸಿದ್ಧರಿರಲಿಲ್ಲ. ಸಹಾರಾ ಆಡಳಿತ ಮಂಡಳಿ ಈಗ ಖರೀದಿದಾರರು ಸಿಕ್ಕಿರೋದಾಗಿ ಹೇಳ್ತಿದೆ ಮತ್ತವರು Adani ಆಗಿದ್ದಾರೆ. ಆದ್ರೆ ಪ್ರಶ್ನೆ ಅಂದ್ರೆ, ಸೆಬಿ ಮತ್ತು ಸಹಾರಾ ಕಳೆದ ಹತ್ತರಿಂದ ಹದಿನೈದು ವರ್ಷಗಳಿಂದ ಒಟ್ಟಿಗೆ ಮಾರಾಟ ಮಾಡೋಕೆ ಸಾಧ್ಯವಾಗದಿರುವುದನ್ನ Adani ಈಗ ಹೇಗೆ ಖರೀದಿಸ್ತಾರೆ ಅನ್ನೋದು. ಎರಡ್ ಸಾವಿರದ ಹದಿನೇಳರಲ್ಲಿ ಸುಪ್ರೀಂ ಕೋರ್ಟ್ ಹರಾಜಿಗೆ ಆದೇಶಿಸಿದಾಗ ಆಂಬಿ ವ್ಯಾಲಿ ಮೀಸಲು ಬೆಲೆಯನ್ನ ಮೂವತ್ತೇಳು ಸಾವಿರದ ಮುನ್ನೂರ ತೊಂಬತ್ತೆರಡು ಕೋಟಿಗೆ ನಿಗದಿಪಡಿಸಲಾಗಿತ್ತು. ಕೇವಲ ಒಂದು ಆಸ್ತಿ ಮೂವತ್ತೇಳು ಸಾವಿರ ಕೋಟಿಗಿಂತ ಹೆಚ್ಚು ಮೌಲ್ಯದ್ದಾಗಿದ್ರೆ ಎಂಬತ್ತೆಂಟು ಇದೇ ರೀತಿಯ ಆಸ್ತಿಗಳ ಬೆಲೆ ಎಷ್ಟಿರ್ಬೋದು? ಸಹಾರಾ ಗ್ರೂಪ್ Adani ಗೆ ಹಸ್ತಾಂತರಿಸಲಿರುವ ಆಸ್ತಿಗಳಲ್ಲಿ ಮಹಾರಾಷ್ಟ್ರದ ಆಂಬಿ ವ್ಯಾಲಿ ಸಿಟಿ ಪ್ರಸಿದ್ಧವಾದದ್ದು. ಅದು ಸುಬ್ರತೋ ರಾಯ್ ಸಹಾರಾ ಅವರ ಎಂಟು ಸಾವಿರದ ಎಂಟುನೂರು ಎಕರೆಗಳಷ್ಟು ವಿಸ್ತಾರವಾದ ಕನಸಿನ ಯೋಜನೆಯಾಗಿತ್ತು. ಇದಲ್ಲದೆ ಮುಂಬೈ, ಲಂಡನ್ ಮತ್ತು ನ್ಯೂಯಾರ್ಕ್ನಲ್ಲಿರುವ ಅವರ ಹೋಟೆಲ್ಗಳು, ಲಕ್ನೋದ ಸಹಾರಾ ಸಿಟಿ, ನೋಯ್ಡಾ, ಗುರುಗ್ರಾಮ್ ಮತ್ತು ಮುಂಬೈನಲ್ಲಿ ಹಲವಾರು ಕಟ್ಟಡಗಳು ಮತ್ತು ರಾಜಸ್ಥಾನ, ಗುಜರಾತ್, ಬಂಗಾಳ, ಜಾರ್ಖಂಡ್, ಮಧ್ಯಪ್ರದೇಶ, ಕರ್ನಾಟಕ, ಉತ್ತರಾಖಂಡ್ ಮತ್ತು ಉತ್ತರ ಪ್ರದೇಶಗಳಲ್ಲಿ ಬಹಳಷ್ಟು ಪ್ರೀಮಿಯಂ ಭೂಮಿಯನ್ನ ಮಾರಾಟ ಮಾಡಲಾಗ್ತಿದೆ. ಆಸ್ತಿಗಳನ್ನ ಮಾರಾಟ ಮಾಡುವಾಗ ಯಾವುದೇ ಸಮಸ್ಯೆ ಉಂಟಾಗದಂತೆ ಸುಪ್ರೀಂ ಕೋರ್ಟ್ನಲ್ಲಿ ಸಹಾರಾ ಅನುಮತಿ ಕೇಳಿದೆ. ಆಸ್ತಿಗಳ ಕುರಿತು ನಡೀತಿರುವ ಯಾವುದೇ ತನಿಖೆ ಅಥವಾ ವಿಚಾರಣೆಗೆ ತಡೆ ನೀಡುವಂತೆ ಅವರು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದ್ದಾರೆ. ಇಂಡಿಯಾ ಟುಡೇ ವರದಿ ಪ್ರಕಾರ Adani ಗ್ರೂಪ್ ಈ ಆಸ್ತಿಗಳಿಗೆ ಒಂದು ದೊಡ್ಡ ಮೊತ್ತವನ್ನ ಪಾವತಿ ಮಾಡುತ್ತೆ. ಅಂದ್ರೆ ಅದು ಪ್ರತಿಯೊಂದು ಆಸ್ತಿಗೆ ಪ್ರತ್ಯೇಕವಾಗಿ ಪಾವತಿ ಮಾಡೋದಿಲ್ಲ, ಎಲ್ಲ ಎಂಬತ್ತೆಂಟು ಆಸ್ತಿಗಳಿಗೆ ಒಂದು ಬಾರಿ ಪಾವತಿ ಮಾಡುತ್ತೆ. ಸುಪ್ರೀಂ ಕೋರ್ಟ್ ಅಕ್ಟೋಬರ್ ಹದಿನಾಲ್ಕರಂದು ಈ ಅರ್ಜಿಯ ವಿಚಾರಣೆ ನಡೆಸುವ ಸಾಧ್ಯತೆ ಇದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.